ಚಿಕ್ಕೋಡಿ ನಗರದ ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರಾದ ರಾಜೇಂದ್ರ ದೇವಋಷಿಯವರು ವರ್ಗಾವಣೆಗೊಂಡು ಕೆರೂರಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಕರ್ತವ್ಯಕ್ಕೆ ಹಾಜರಾದರು. ಕೆರೂರಿನ ಪಬ್ಲಿಕ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ಆರ್ ಟಿ ಕಾಂಬ್ಳೆ ಸೇರಿದಂತೆ ಇನ್ನಿತರ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಮಾಲಾರ್ಪಣೆ ಮಾಡಿ ಸತ್ಕರಿಸಿ ಸ್ವಾಗತಿಸಿದರು. ಈ ವೇಳೆ ಮುಖ್ಯೋಪಾಧ್ಯಾಯರಾದ ಆರ್ ಟಿ ಕಾಂಬ್ಳೆಯವರು ಮಾತನಾಡಿ, ವರ್ಗಾವಣೆಯಾಗಿ ನಮ್ಮ ಶಾಲೆಗೆ ಬಂದಿರುವ ಶಿಕ್ಷಕರಾದ ದೇವಋಷಿಯವರು ಚಿಕ್ಕೋಡಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹನ್ನೊಂದು ವರ್ಷಗಳ ಕಾಲ ಒಳ್ಳೆಯ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇದರಿಂದ ನಮ್ಮ ಶಾಲೆ ಹಾಗೂ ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದರು. ಬಸವನಾಳ್ ಗಡ್ಡೆ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಕೆ ಟಿ ಕಾಂಬ್ಳೆಯವರು ಮಾತನಾಡಿ, ಕರ್ಮ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿದರೆ ಇಂತಹ ಸತ್ಕಾರ ಗೌರವ ಸಿಗುತ್ತೆ ಎಂದು ಹೇಳಿ ಶುಭವನ್ನು ಹಾರೈಸಿದರು. ಸತ್ಕಾರ ಹಾಗೂ ಸ್ವಾಗತವನ್ನು ಸ್ವೀಕರಿಸಿ ಮಾತನಾಡಿದ ರಾಜೇಂದ್ರ ದೇವಋಷಿಯವರು, ಕೆರೂರ್ ಪಬ್ಲಿಕ್ ಶಾಲೆ ಒಂದು ಉತ್ತಮ ಶಾಲೆಯಾಗಿದೆ. ಶಾಲೆ ಇಲಾಖೆಯಲ್ಲಿ ಒಳ್ಳೆಯ ಹೆಸರುವಾಸಿಯಾಗಿದೆ. ಇಂತಹ ಶಾಲೆ ಆಯ್ಕೆ ಮಾಡಿದ್ದು ನನಗೆ ಸಂತಸ ತಂದಿದೆ. ಮುಂದಿನ ದಿನಮಾನಗಳಲ್ಲಿ ನಾವು ಎಲ್ಲ ಶಿಕ್ಷಕರು ಹಾಗೂ ಇಲಾಖೆ ಅಧಿಕಾರಿಗಳು ಈ ಶಾಲೆಯನ್ನ ಮತ್ತಷ್ಟು ಅಭಿವೃದ್ಧಿ ಮಾಡಿ ಜಿಲ್ಲಾ ಮಟ್ಟಕ್ಕೆ ಶಾಲೆಯ ಹೆಸರು ತೆಗೆದುಕೊಂಡು ಹೋಗೋಣ ಎಂದರು. ಈ ವೇಳೆ ಶಾಲೆಯ ಶಿಕ್ಷಕರಾದ Shrimati Desai madam, Magdum sir, Savji madam, Nayak madam, Suryavanshi madam, Patil sir, Kamate sir, Pratham Shetty madam, Huggi madam, Hiremani madam, Bongale madam, Roopa madam, Nikhil Jyotigowda. ಅದೇ ರೀತಿ ಕೆರೂರಿನ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ Khot sir, Katti sir, G M Kamble sir, ಮುಖ್ಯೋಪಾಧ್ಯಾಯ ಆರ್ ಕೆ ಕಾಂಬ್ಳೆ ಸರ್, ಇಂದಿರಾನಗರದ ಶಾಲೆಯ ಮುಖ್ಯೋಪಾಧ್ಯಾಯರಾದ ಚಲವಾದಿ ಸರ್, ನನದಿ ಶಾಲೆಯ ಮುಖ್ಯೋಪಾಧ್ಯಾಯರಾದ Hulloli madam, D H Kamble, ಶಿಕ್ಷಕರಾದ ಗೋಡ್ಗೇರಿ, ಮಾನೆ, ಮುಗುಳಿ ಸರ್, ಅಲಗೌಡ ಸೊಲ್ಲಾಪುರೆ, ಬಿಇಒ ಕಚೇರಿಯ ಸಿಬ್ಬಂದಿಗಳಾದ Santosh sir, Moshi sir, B R C Pattar sir, Chikkodi ಸರ್ಕಾರಿ ಪ್ರೌಢಶಾಲೆ ಪ್ರಭಾರಿ ಮುಖ್ಯೋಪಾಧ್ಯಾಯರಾದ ಮಕಾಂದಾರ್, ಶಿಕ್ಷಕರಾದ ಶಾಹೀರ್, ಕಮತೆ, ಪಟೇಲ್, ಭಂಡಾರೆ, ಶಿವಯೋಗಿ, ಮುಲ್ಲಾ, ಮುಂಡೆ ಹಾಗೂ ರೋಹನ್, ಪ್ರದೀಪ್, ರಾಹುಲ್ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಿಕ್ಷಕರಾದ ಮಗದುಂ ಸರ್ ನಿರೂಪಿಸಿ ವಂದಿಸಿದರು.
ಸರ್ ಇದ್ರು. ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ ಸರ್. ಒಂದು ಮಾತನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ನೀವು ಭಾಳಷ್ಟು ಈ ಶಾಲೆ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಎಲ್ಲ ಶಿಕ್ಷಕರು ಕೂಡಿಕೊಂಡು ದುಡಿದಿದ್ದೀರಿ. ಸಾಕಷ್ಟು ಅಧಿಕಾರಿಗಳ ಗಮನದಲ್ಲಿ ಈ ಶಾಲೆ ಬಾಯಲ್ಲಿ ಕೂಡ ಅದ. ಕೆರೂರು ಶಾಲೆ ಭಾಳ ಉತ್ತಮ ಶಾಲೆ, ಗ್ರೌಂಡ್ ಅದ, ಶಿಕ್ಷಕರು ಚೆನ್ನಾಗಿದ್ದಾರೆ, ಆಮೇಲೆ ಎಲ್ಲ ಬಿಲ್ಡಿಂಗ್ ವ್ಯವಸ್ಥೆ ಅದ. ಯಾವ ಅಧಿಕಾರಿಗಳು ಬಂದರೂ ಕೂಡ ಈ ಶಾಲೆಗೆ ಕರ್ಕೊಂಡು ಬರ್ತಕ್ಕಂಥ ಒಂದು ಅಧಿಕಾರಿಗಳದ ಮನದಲ್ಲಿದೆ. ಇಂಥ ಶಾಲೆಯನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈಗೂ ಕೂಡ ನೀವು ಎಲ್ಲ ನಿಮ್ಮ ಏನು ಈ ಈ ಬೆಳವಣಿಗೆ ಸಲುವಾಗಿ ನೀವು ದುಡಿತಾ ಇದ್ದೀರಿ, ದುಡಿಲಿಕ್ಕೆ ಬಂದಿದ್ದೀನಿ. ಯಾವ ಕಾರಣಕ್ಕೂ ಈ ಶಾಲೆ ಕೆಟ್ಟ ಹೆಸರು ಬರಬಾರ್ದು. ಈ ಶಾಲೆ ನಮ್ಮ ಜಿಲ್ಲೆ ಒಳಗೆ ಉತ್ತಮ ಶಾಲೆ ಅನ್ನಿಸ್ಬೇಕು. ಅದಕ್ಕಾಗಿ ನಾನು ಏನು ಪರಿಶ್ರಮ ಅದ ಅದನ್ನು ನಾನು ಹಾಕ್ತೀನಿ. ಎಲ್ಲರೂ ನಿಮ್ಗೆ ಸಹಕಾರ ಕೊಡ್ತೀನಿ. ನಾನು ಹೆಡ್ ಮಾಸ್ಟರ್ ಆಗಿ ಬಂದೆ ನಂತರ ನೀವೇನು ದಯವಿಟ್ಟು ಯಾರೂ ಈ ಭಾವನೆಯನ್ನು ಇಟ್ಕೊಳ್ಬೇಡ್ರಿ. ನಾನು ನಿಮ್ಮ ಶಿಕ್ಷಕ, ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ. ಒಳ್ಳೆಯ ಮಗುವಿನ ಥರ ಮಗುವಿನ ಥರ ಆಗಿ ಕೆಲಸ ಮಾಡ್ತೀನಿ. ಆ ಕೆಲಸಕ್ಕೆ ಎಲ್ಲರೂ ಸಹಕಾರ ಕೊಡ್ರಿ. ನಿಮಗೂ ನಾನು ನಾನು ಹೆಲ್ಪ್ ಹೆಲ್ಪ್ ಮಾಡ್ತೀನಿ, ನಾವು ನಿನಗೆ ಹೆಲ್ಪ್ ಮಾಡಿ ಒಟ್ಟಾರೆ ಈ ಶಾಲೆಯನ್ನು ಜಿಲ್ಲೆ ಒಳಗೆ ಒಂದು ಹೆಸರಾಂತ ಶಾಲೆಯನ್ನು ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ವೇದಿಕೆ ಮೇಲೆ ನನ್ನ ಭಾಳಷ್ಟು ಈ ಪ್ರೀತಿ ವಿಶ್ವಾಸದಿಂದ ಎಲ್ಲ ನನ್ನ ಗೆಳೆಯರು, ಇವರೆಲ್ಲ ಗೆಳೆಯರು, ಈ ಆಫೀಸ್ದವ್ರು ಇರ್ಬೋದು, ಎಲ್ಲರೂ ಗೆಳೆಯರು ಬಂದಿದ್ದಾರೆ, ನಮ್ಮ ಶಾಲೆಯವರೆಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ನಾನು ಮತ್ತೊಮ್ಮೆ ನಾನು ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಡ್ರಾಯಿಂಗ್ ಪೋಸ್ಟ್ ಖಾಲಿ ಇದೆ ಸರ್, ನೀವು ನಮಗೆ ಮಗ್ದುಮ್ ಸರ್ ಹೇಳಿದ ಪ್ರಕಾರ ನಾ ಅವ್ರಿಗೆ ಬಾ- ಎರಡು ಮೂರು ಸಲ ನಾನು ರಿಕ್ವೆಸ್ಟ್ ಮಾಡಿದೆ. ಸೊ ಆ ನಮ್ಮ ಮನವಿಗೆ ಹೋಗೊಟ್ಟು ನಿಜವಾಗ್ಲೂ ಇವತ್ತು ಅವರು ಆ, ಈ ನಮ್ಮ ಆಸೆಯನ್ನು ಪೂರೈಸಿದ್ದಕ್ಕೆ ಆ, ನಮ್ಮ ಎಲ್ಲಾ ಸಿಬ್ಬಂದಿಗಳ ಪರವಾಗಿ, ನಮ್ಮ ಎಲ್ಲ ಹಿರಿಯ ಶಿಕ್ಷಕರ ಪರವಾಗಿ, ತಮ್ಮ ಎಲ್ಲರ ಪರವಾಗಿ ಆ, ನಾವು ಇವರಿಗೆ ಉತ್ಪೂರ್ತವಾಗಿ ನಮ್ಮ ಶಾಲೆಗೆ ಸ್ವಾಗತವನ್ನು ಕೋರುತ್ತಾ, ಹೀಗೆ ಅವರ ಮಾರ್ಗದರ್ಶನ ನಮಗೆ ಸದಾ ಇರಲಿ ಅಂತ ಭಾವಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you very much.
ಈಗಾಗಲೇ ಬಹಳ ಸೂಕ್ಷ್ಮವಾದಂಥ ಒಂದು ಕಾರ್ಯಕ್ರಮವನ್ನು ಜರುಗ್ತಾ ಇದೆ. ನಾವೆಲ್ಲರೂ ಶಿಕ್ಷಣ ಇಲಾಖೆಯಲ್ಲಿ ಇದ್ದುಕೊಂಡು ಕಾರ್ಯಪ್ರವೃತ್ತರಾದಂಥವ್ರು. ಸಂಸ್ಕಾರ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಒಳಗೊಂಡು ಕಾರ್ಯವನ್ನು ನಿರ್ವಹಿಸ್ತಕ್ಕಂಥವ್ರು. ಇದು ಒಂದು ಸಂಸ್ಕಾರಯುತವಾದಂಥ ಒಳ್ಳೆಯ ಕಾರ್ಯಕ್ರಮ. ಬೀಳ್ಕೊಡುಗೆ ಸ್ವಾಗತ ನಾವು ಮಾಡಲಿಲ್ಲ ಅಂತಂದ್ರೆ ನಾವು ಶಿಕ್ಷಣ ಇಲಾಖೆಯಲ್ಲಿ ಇದ್ದುಕೊಂಡು ತಪ್ಪೆಸಗಿದಂಗೆ ಆಗ್ತದೆ. ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ. ಅದಕ್ಕೆ ಇದಕ್ಕೆ ಇದನ್ನು ನೋಡಿ ನನಗೆ ಬಹಳ ಸಂತೋಷ ಆಗಿದೆ. ಆ ಇಲಾಖೆಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೂಡಿಕೊಂಡು ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು.